ರಕ್ಷಕನಾದ ಕರ್ತನಾದ ದೇವರಿಗೆ ಮಹಿಮೆ ಉಂಟಾಗಲಿ. ನಿಮ್ಮೆಲ್ಲರಿಗೆ ಕ್ರಿಸ್ತ ಜಯಂತಿಯ ಶುಭಾಶಯಗಳು. ಇನ್ನು ಕೆಲವು ದಿನಗಳು ಕಳೆದರೆ ಲೋಕದಾದ್ಯಂತ ಕ್ರಿಸ್ಮಸ್ ಆಚರಣೆಯನ್ನು ನಾವು ನೋಡುವವರಾಗಿದ್ದೇವೆ. ಮಾತ್ರವಲ್ಲ, ಈಗಾಗಲೇ ಡಿಸೆಂಬರ್ ಮೊದಲನೇ ದಿನದಿಂದ ಡಿಸೆಂಬರ್ ಕೊನೆ ದಿನದವರೆಗೂ ನಮ್ಮ ನೆರೆ ಹೊರೆಯಲ್ಲಿ ಕ್ರಿಸ್ಮಸ್ ಆಚರಣೆಯನ್ನು ನಾವು ಗಮನಿಸುವವರಾಗಿದ್ದೇವೆ. ಕ್ರಿಸ್ಮಸ್ ಎನ್ನುವುದಕ್ಕಿಂತ ಬದಲಾಗಿ ಕ್ರಿಸ್ತ ಜಯಂತಿ ಎಂದು ಹೇಳುವುದು ಬಹಳ ಅತ್ಯುತ್ತಮವಾಗಿದೆ ಎಂಬುದಾಗಿ ನಿಮ್ಮ ಮುಂದೆ ಹೇಳಲು ನಾನು ಬಹಳ ಇಷ್ಟಪಡುತ್ತೇನೆ. ಯೇಸು ಕ್ರಿಸ್ತನು ಕ್ರಿಸ್ತ ಜಯಂತಿ ಅಂದರೆ ಕರ್ತನಾದ ಯೇಸು ಕ್ರಿಸ್ತನು ಮಾನವರಿಗಾಗಿ, ಮಾನವರ ಪಾಪಗಳಿಗಾಗಿ ಈ ಲೋಕಕ್ಕೆ ಮನುಷ್ಯನಾಗಿ ಬಂದನು ಅಥವಾ ಮನುಷ್ಯನಾಗಿ ಜನಿಸಿದನು ಎಂದು ಹೇಳುವುದೇ ಕ್ರಿಸ್ತ ಜಯಂತಿ ಎಂಬುದಾಗಿ ನಾವು ನೋಡುವವರಾಗಿದ್ದೇವೆ. ಕರ್ತನಾದ ಯೇಸು ಕ್ರಿಸ್ತನ ಜನನ ಡಿಸೆಂಬರ್ 25ರಲ್ಲಿ ನಾವು ಆಚರಣೆ ಮಾಡುವುದನ್ನು ನೋಡುತ್ತೇವೆ. ಯೇಸು ಕ್ರಿಸ್ತನ ಜನನ ಆತನ ಕುರಿತಾಗಿ ಹಳೆ ಒಡಂಬಡಿಕೆಯಲ್ಲಿ ಹೇಳಲ್ಪಟ್ಟಂಥ ವಾಗ್ದಾನಗಳು ಮತ್ತು ಪ್ರವಾದನೆಗಳು ಇವೆಲ್ಲವುಗಳನ್ನು ಡಿಸೆಂಬರ್ 25 ತಾರೀಕು ಬರುವುದರೊಳಗಾಗಿ ಕೆಲವು ಸಂದೇಶಗಳನ್ನು, ಕರ್ತನಾದ ಯೇಸು ಕ್ರಿಸ್ತನ ಜನನದ ಕುರಿತಾಗಿರ್ತಕ್ಕಂಥ ಕೆಲವು ಸಂದೇಶಗಳನ್ನು ನಾನು ನಿಮ್ಮ ಜೊತೆಗೆ ಹಂಚಿಕೊಳ್ಳೋಣ ಎಂಬ ಅನಿಸಿಕೆ ಅಭಿಪ್ರಾಯದಿಂದ ನಿಮ್ಮ ಮುಂದೆ ಈ ದಿನ ನಾನು ಬಂದಿದ್ದೇನೆ. ದಯವಿಟ್ಟು ನೀವು ವಿಡಿಯೋವನ್ನು, ಸಂದೇಶವನ್ನು ಕೇಳಿದ ಮೇಲೆ ನಿಮ್ಮ ಮೊಬೈಲ್ನಲ್ಲೇ ಹಾಗೆ ಈ ಸಂದೇಶವನ್ನು ಉಳಿಸಿಕೊಳ್ಬೇಡಿ. ಈ ಸಂದೇಶವನ್ನು ಇತರರಿಗೆ ನೀವು ಶೇರ್ ಮಾಡಬೇಕಾಗಿ ನಾನು ಪ್ರೀತಿಯಿಂದ ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಬನ್ನಿ, ಈ ದಿನ ಕರ್ತನಾದ ಯೇಸು ಕ್ರಿಸ್ತನು ಜನನದ ಕ್ರಿಸ್ತ ಜಯಂತಿ ಎಂಬ ಸಂದೇಶದ ಅಡಿಯಲ್ಲಿ ನಾವು ಕೆಲವು ವಿಷಯಗಳನ್ನು ಅಥವಾ ಕೆಲವು ವಾಕ್ಯಗಳನ್ನು ಧ್ಯಾನಿಸೋಣ. ಕರ್ತನಾದ ಯೇಸು ಕ್ರಿಸ್ತನ ಕುರಿತಾಗಿ ಪ್ರಾಪ್ರಥಮವಾಗಿ ಒಂದು ವಾಗ್ದಾನ ಉಂಟಾಯಿತು. ಆ ವಾಗ್ದಾನ ಎಲ್ಲಿ ಉಂಟಾಯಿತು ಎಂಬುದಾಗಿ ನಾವು ನೋಡುವುದಾದರೆ, ದೇವರು ಆದಾಮ ಮತ್ತು ಹವ್ವಳನ್ನು ತೆಗೆದುಕೊಂಡು ಏದೇನ್ ತೋಟದಲ್ಲಿ ಇಟ್ಟರು. ಆದಾಮ ಮತ್ತು ಹವ್ವಳು ಸೈತಾನನ ಸ್ವರವನ್ನು ಕೇಳಿ ದೇವರ ಮುಂದೆ ಅಪರಾಧಿಗಳಾದರು, ಪಾಪಿಗಳಾದರು, ದ್ರೋಹಿಗಳಾದರು. ದೇವರ ಮುಂದೆ ಅಪರಾಧಿಗಳಾಗಿ ನಿಂತರು ಎಂಬುದಾಗಿ ನಾವು ನೋಡುತ್ತೇವೆ ಏದೇನ್ ತೋಟದಲ್ಲಿ. ಈ ಏದೇನ್ ತೋಟದಲ್ಲಿ ಯಾವಾಗ ಆದಾಮ ಹವ್ವಳು ದೇವರ ಮುಂದೆ ಅಪರಾಧಿಯಾಗಿ ನಿಂತರೋ ತತ್ಕ್ಷಣದಲ್ಲೇ ರಕ್ಷಕನಾದ ದೇವರ ಕುರಿತು ವಾಗ್ದಾನವು ಕೊಡಲ್ಪಟ್ಟಿತು. ರಕ್ಷಕನಾದ ದೇವರ ಕುರಿತು ವಾಗ್ದಾನವು ಮಾಡಲ್ಪಟ್ಟಿತು ಎಂಬುದಾಗಿ ನಾವು ಆದಿಕಾಂಡ 3ನೇ ಅಧ್ಯಾಯ ಅದರ 15ನೇ ವಚನದಲ್ಲಿ ಈ ವಾಗ್ದಾನವು ಕೊಡಲ್ಪಟ್ಟಿತು. ದಯವಿಟ್ಟು ನಾನು ನಿಮಗೋಸ್ಕರ ಓದುತ್ತೇನೆ, ಆಲಿಸಿ. ಆದಿಕಾಂಡ 3ನೇ ಅಧ್ಯಾಯ ಅದರ 15ನೇ ವಚನ, ನಿನಗೂ ಈ ಸ್ತ್ರೀಗೂ ನಿನ್ನ ಸಂತಾನಕ್ಕೂ ಈ ಸ್ತ್ರೀಯ ಸಂತಾನಕ್ಕೂ ಹಗೆತನವಿರುವ ಹಾಗೆ ಮಾಡುವೆನು. ಈಕೆಯ ಸಂತಾನವು ನಿನ್ನ ತಲೆಯನ್ನು ಜಜ್ಜುವುದು, ನೀನಾದರ ಹಿಮ್ಮಡಿಯನ್ನು ಕಚ್ಚುವಿ ಎಂಬುದಾಗಿ. ಸೊ ದೇವಾದಿ ದೇವನಾಗಿರುವ ದೇವರಿಗೆ ಮಹಿಮೆ ಉಂಟಾಗಲಿ. ರಕ್ಷಕನಾದ ಯೇಸು ಕ್ರಿಸ್ತನ ಕುರಿತಾಗಿ ಪ್ರಥಮವಾಗಿ ಎಲ್ಲಿ ವಾಗ್ದಾನ ಮಾಡಲ್ಪಟ್ಟಿತು ಎಂಬುದಾಗಿ ನಾವು ನೋಡುವುದಾದರೆ ಏದೇನ್ ತೋಟದಲ್ಲಿ ಆದಿಕಾಂಡ 3ನೇ ಅಧ್ಯಾಯ 15ನೇ ವಚನದಲ್ಲಿ ರಕ್ಷಕನಾದ ದೇವರ ಕುರಿತು ವಾಗ್ದಾನವು ಮಾಡಲ್ಪಟ್ಟಿರುವುದನ್ನು ನಾವು ಗಮನಿಸುವವರಾಗಿದ್ದೇವೆ. ಸೊ ಇಲ್ಲಿ ವಾಕ್ಯದಲ್ಲಿ ಹೇಳುತ್ತೆ, ಈಕೆಯ ಸಂತಾನವು ನಿನ್ನ ತಲೆಯನ್ನು ಜಜ್ಜುವುದು. ಈಕೆಯ ಸಂತಾನ ಅಂದರೆ ಕನ್ಯೆಯಾದ ಮರಿಯಳಲ್ಲಿ ಸೃಷ್ಟಿಕರ್ತನಾದ ದೇವರ ಜನನ ಎಂಬುದಾಗಿ ನಾವು ನೋಡುತ್ತೇವೆ. ಸೊ ದಯವಿಟ್ಟು ನಿಮಗೋಸ್ಕರ ಯೆಶಾಯನ ಬರೆದ ಪ್ರವಾದನೆ ಗ್ರಂಥ 7ನೇ ಅಧ್ಯಾಯ 14ನೇ ವಚನ, ಯೆಶಾಯನ ಬರೆದ ಪ್ರವಾದನೆ ಗ್ರಂಥ 7ನೇ ಅಧ್ಯಾಯ ಅದರ 14ನೇ ವಚನ ದಯವಿಟ್ಟು ನಾನು ನಿಮಗೋಸ್ಕರ ಓದುತ್ತೇನೆ, ಆಲಿಸಿ. ಇದರಿಂದ ಕರ್ತನು ತಾನೇ ನಿಮಗೆ ಒಂದು ಗುರುತನ್ನು ಕೊಡುವನು. ಇಗೋ, ಒಬ್ಬ ಕನ್ನಿಕೆಯು ಗರ್ಭಿಣಿಯಾಗಿ ಮಗನನ್ನು ಹಡೆದು ಅವನಿಗೆ ಇಮ್ಮಾನುವೇಲ್ ಎಂದು ಹೆಸರಿಡುವಳು ಎಂಬುದಾಗಿ. ಕನ್ಯೆಯಾದ ಮರಿಯಳಲ್ಲಿ, ಈಕೆಯ ಸಂತಾನ ಅಂದರೆ ಕನ್ಯೆಯಾದ ಮರಿಯಳಲ್ಲಿ ಕರ್ತನಾದ ಯೇಸು ಕ್ರಿಸ್ತನ ಜನನದ ಕುರಿತಾಗಿ ನಾವು ಆದಿಕಾಂಡ 3ನೇ ಅಧ್ಯಾಯ 15ನೇ ವಚನದಲ್ಲಿ ಮತ್ತು ಯೆಶಾಯನ ಪ್ರವಾದನೆ ಗ್ರಂಥ 7ನೇ ಅಧ್ಯಾಯ 14ನೇ ವಚನದಲ್ಲಿ ನೋಡುವವರಾಗಿದ್ದೇವೆ. ಮಾತ್ರವಲ್ಲ, ಮತ್ತಾಯನ ಬರೆದ ಸುವಾರ್ತೆ 1ನೇ ಅಧ್ಯಾಯ, ಮತ್ತಾಯನ ಬರೆದ ಸುವಾರ್ತೆ 1ನೇ ಅಧ್ಯಾಯ ಅದರ 22, 23 ವಚನದಲ್ಲಿ ನಾನು ನಿಮಗೋಸ್ಕರ ಓದುತ್ತೇನೆ.
ಕರ್ತನು ಪ್ರವಾದಿಯ ಮುಖಾಂತರ ಹೇಳಿದ ಮಾತು ನೆರವೇರುವಂತೆ ಇದೆಲ್ಲ ನಡೆಯಿತು. ಆ ಮಾತು ಏನೆಂದರೆ, ಇಗೋ, ಒಬ್ಬ ಕನ್ಯಕೆಯು ಗರ್ಭಿಣಿಯಾಗಿ ಮಗನನ್ನು ಹಡೆಯುವಳು, ಆತನಿಗೆ ಇಮ್ಮಾನುವೇಲ್ ಎಂದು ಹೆಸರಿಡುವರು ಎಂಬುದು. ದೇವರು ನಮ್ಮ ಕೂಡ ಇದ್ದಾನೆಂದು ಈ ಹೆಸರಿನ ಅರ್ಥ ಎಂಬುದಾಗಿ ನಾವು ನೋಡುತ್ತೇವೆ. ಸೊ ಕರ್ತನಾದ ಯೇಸು ಕ್ರಿಸ್ತನ ಕುರಿತಾಗಿ ಆದಿಕಾಂಡ 3ನೇ ಅಧ್ಯಾಯ 15ನೇ ವಚನದಲ್ಲಿ ಈಕೆಯ ಸಂತಾನವು ನಿನ್ನ ತಲೆಯನ್ನು ಜಜ್ಜುವುದು. ಕನ್ಯೆಯಾದ ಮರಿಯಳ ಮೂಲಕವಾಗಿ ಲೋಕ ರಕ್ಷಕನಾದ ಯೇಸು ಕ್ರಿಸ್ತನ ಜನನದ ಕುರಿತಾಗಿ ಪ್ರವಾದಿ ವಾಗ್ದಾನ ಕೊಡಲ್ಪಟ್ಟಿತ್ತು ಎಂಬುದಾಗಿ ನಾವು ನೋಡುತ್ತೇವೆ. ಸೊ ಯೆಶಾಯನು ಬರೆದ ಪ್ರವಾದನೆ ಗ್ರಂಥ 7ನೇ ಅಧ್ಯಾಯ 14ನೇ ವಚನ ಮತ್ತು ಮತ್ತಾಯನ ಸುವಾರ್ತೆ 1ನೇ ಅಧ್ಯಾಯ 22, 23ನೇ ವಚನದಲ್ಲಿ ಈ ವಾಗ್ದಾನವು ನೆರವೇರಲ್ಪಟ್ಟಿರುವುದನ್ನು ನಾವು ನೋಡುವವರಾಗಿದ್ದೇವೆ. ಸೊ ದೇವಾದಿ ದೇವನಾಗಿರುವ ದೇವರಿಗೆ ಮಹಿಮೆ ಉಂಟಾಗಲಿ. ಸೊ ದೇವರ ವಾಕ್ಯದಲ್ಲಿ ನಾವು ನೋಡುತ್ತೇವೆ, ಈಕೆಯ ಸಂತಾನವು ನಿನ್ನ ತಲೆಯನ್ನು ಜಜ್ಜುವುದು. ಜಜ್ಜುವುದಂದರೆ ಏನು? ಕರ್ತನಾದ ಯೇಸು ಕ್ರಿಸ್ತನು ಸೈತಾನನನ್ನು ಅವನ ಕಾರ್ಯಗಳನ್ನು ಅಳಿಸುವನು ಎಂಬುದಾಗಿ ಇದರ ಅರ್ಥ. ಜಜ್ಜುವನೆಂದರೆ ಕರ್ತನಾದ ಯೇಸು ಕ್ರಿಸ್ತನು ಸೈತಾನನನ್ನು ಅವನ ಕಾರ್ಯಗಳನ್ನು ಅಳಿಸುವನು ಅಥವಾ ಲಯಪಡಿಸುವನು ಎಂಬುದಾಗಿ ಇದರ ಅರ್ಥ. ದಯವಿಟ್ಟು ನಾನು ನಿಮಗೋಸ್ಕರ ಕೆಲವು ವಾಕ್ಯಗಳನ್ನು ಓದುತ್ತೇನೆ, ಆಲಿಸಿ. ರೋಮಾಪುರದವರಿಗೆ ಬರೆದ ಪತ್ರಿಕೆ 16ನೇ ಅಧ್ಯಾಯ ಅದರ 20ನೇ ವಚನ ನಾನು ನಿಮಗೋಸ್ಕರ ಓದುತ್ತೇನೆ, ಆಲಿಸಿ. ಶಾಂತಿದಾಯಕನಾದ ದೇವರು ಶೀಘ್ರವಾಗಿ ಸೈತಾನನನ್ನು ನಿಮ್ಮ ಕಾಲ ಕೆಳಗೆ ಹಾಕಿ ತುಳಿಸಿ ಬಿಡುವನು ಎಂಬುದಾಗಿ ನೋಡುತ್ತೇವೆ. ಮತ್ತು ಇನ್ನೊಂದು ವಚನ ಹಿಬ್ರಿಯರಿಗೆ ಬರೆದ ಪುಸ್ತಕ 2ನೇ ಅಧ್ಯಾಯ ಅದರ 14ನೇ ವಚನ ನಾನು ನಿಮಗೋಸ್ಕರ ಓದುತ್ತೇನೆ, ಆಲಿಸಿ. ಇದಲ್ಲದೆ ಮಕ್ಕಳು ರಕ್ತ ಮಾಂಸಧಾರಿಗಳಾಗಿರುವುದರಿಂದ ಆತನು ಅವರಂತೆಯೇ ಆದನು. ತನ್ನ ಮರಣದಿಂದಲೇ ಮರಣಾಧಿಕಾರಿಯನ್ನು ಅಂದರೆ ಸೈತಾನನನ್ನು ಅಡಗಿಸಿ ಬಿಡುವುದಕ್ಕೂ ಎಂಬುದಾಗಿ ನಾವು ನೋಡುತ್ತೇವೆ. ಮತ್ತು ಇನ್ನೊಂದು ವಚನ ಯೋಹಾನನು ಬರೆದ ಮೊದಲನೇ ಪತ್ರಿಕೆ 3ನೇ ಅಧ್ಯಾಯ ಅದರ 8ನೇ ವಚನ. ಪಾಪ ಮಾಡುವವನು ಸೈತಾನನಿಂದ ಹುಟ್ಟಿದವನಾಗಿದ್ದಾನೆ, ಆದಿಯಿಂದಲೂ ಸೈತಾನನು ಪಾಪ ಮಾಡುವವನಾಗಿದ್ದಾನಲ್ಲ. ಸೈತಾನನ ಕೆಲಸಗಳನ್ನು ಲಯ ಮಾಡುವುದಕ್ಕೋಸ್ಕರವೇ ದೇವಕುಮಾರನು ಪ್ರತ್ಯಕ್ಷನಾದನು ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನೋಡುವವರಾಗಿದ್ದೇವೆ. ಮತ್ತು ಕೊನೆಯದಾಗಿ ಏನೆಂದರೆ ಪ್ರಕಟಣೆ ಪುಸ್ತಕ 20ನೇ ಅಧ್ಯಾಯ 10ನೇ ವಚನದಲ್ಲಿ ನಾನು ನಿಮಗೋಸ್ಕರ ಓದುತ್ತೇನೆ, ಆಲಿಸಿ.
ಇದಲ್ಲದೆ ಅವರನ್ನು ಮರಳುಗೊಳಿಸಿದ ಸೈತಾನನು ಬೆಂಕಿ ಗಂಧಕಗಳುರಿಯುವ ಕೆರೆಯಲ್ಲಿ ದೊಬ್ಬಲ್ಪಟ್ಟನು. ಅಲ್ಲಿ ಮೃಗವು ಸುಳ್ಳು ಪ್ರವಾದಿಯು ಕೂಡ ಇದ್ದಾರೆ. ಅವರು ಹಗಲಿರುಳು ಯುಗ ಯುಗಾಂತರಗಳಲ್ಲಿಯೂ ಯಾತನೆ ಪಡುತ್ತಿರುವರು ಎಂಬುದಾಗಿ ನೋಡುತ್ತೇವೆ. ಸೊ ಈಕೆಯ ಸಂತಾನವು ನಿನ್ನ ತಲೆಯನ್ನು ಜಜ್ಜುವುದು ಅಂದರೆ ಕರ್ತನಾದ ಯೇಸು ಕ್ರಿಸ್ತನು ಸೈತಾನನನ್ನು ಅವನ ಕಾರ್ಯಗಳನ್ನು ಅಳಿಸುವನು ಅಥವಾ ಲಯಪಡಿಸುವನು ಎಂಬುದಾಗಿ ಈಗ ಓದಿದಂಥ ವಚನಗಳ ಮೂಲಕವಾಗಿ ನಾವು ನೋಡುವವರಾಗಿದ್ದೇವೆ. ಸೊ ದೇವರಿಗೆ ಮಹಿಮೆ ಉಂಟಾಗಲಿ. ಮತ್ತು ನಾವು ಕೆಳಗಿನ ವಚನದಲ್ಲಿ ನೋಡುತ್ತೇವೆ, ಆದಿಕಾಂಡ 15ನೇ ಅಧ್ಯಾಯ, ಆದಿಕಾಂಡ 3ನೇ ಅಧ್ಯಾಯ 15ನೇ ವಚನದ ಕೆಳಗಡೆ, ಈಕೆಯ ಸಂತಾನವು ನಿನ್ನ ತಲೆಯನ್ನು ಜಜ್ಜುವುದು, ನಂತರ ನೀನು ಅದರ ಹಿಮ್ಮಡಿಯನ್ನು ಕಚ್ಚುವೆ ಎಂಬುದಾಗಿ. ನೀನು ಅದರ ಹಿಮ್ಮಡಿಯನ್ನು ಕಚ್ಚುವೆ ಅಂದರೆ ಕರ್ತನಾದ ಯೇಸು ಕ್ರಿಸ್ತನನ್ನು ಸೈತಾನನು ನೋಯಿಸುವನು ಮತ್ತು ಗಾಯಪಡಿಸುವನು ಎಂಬುದಾಗಿ ಇದರ ಅರ್ಥ. ನೀನು ಅದರ ಹಿಮ್ಮಡಿಯನ್ನು ಕಚ್ಚುವೆ ಅಂದರೆ ಯೇಸು ಕ್ರಿಸ್ತನನ್ನು ನೋಯಿಸುವುದು ಮತ್ತು ಆತನನ್ನು ಗಾಯಪಡಿಸುವುದು ಎಂಬುದಾಗಿ ಇದರ ಅರ್ಥವಾಗಿದೆ. ಮಾತ್ರವಲ್ಲ, ಸೈತಾನನು ಕರ್ತನನ್ನು ಗಾಯಪಡಿಸಿದನು. ಆದರೆ ಆ ಗಾಯದ ಹಿಂದೆ ದೇವ ಜನರಿಗೆ ಒಂದು ದೊಡ್ಡ ಲಾಭವಿದೆ. ಅದು ಯಾವುದಂದರೆ, ದಯವಿಟ್ಟು ನಿಮಗೋಸ್ಕರ ಎರಡು ವಚನ ಓದುತ್ತೇನೆ, ಆಲಿಸಿ. ಕರ್ತನಾದ ಯೇಸು ಕ್ರಿಸ್ತನು ಗಾಯಗೊಂಡಂಥದ್ದು, ಬಾಧೆಯನ್ನು ಅನುಭವಿಸಿದಂಥದ್ದು ಅದು ಕೇವಲ ಮಾನವನ ಒಳಿತಿಗಾಗಿಯೇ. ಯೆಶಾಯನು ಬರೆದ ಪ್ರವಾದನೆ ಗ್ರಂಥ 53ನೇ ಅಧ್ಯಾಯ 5ನೇ ವಚನ ನಾನು ನಿಮಗೋಸ್ಕರ ಓದುತ್ತೇನೆ, ಆಲಿಸಿ. ನಮ್ಮ ದ್ರೋಹಗಳ ದೆಸೆಯಿಂದ ಅವನಿಗೆ ಗಾಯವಾಯಿತು, ನಮ್ಮ ಅಪರಾಧಗಳ ನಿಮಿತ್ತ ಅವನು ಜಜ್ಜಲ್ಪಟ್ಟನು, ನಮಗೆ ಸುಕ್ಷೇಮವನ್ನುಂಟು ಮಾಡುವ ದಂಡನೆಯನ್ನು ಅವನು ಅನುಭವಿಸಿದನು, ಅವನ ಬಾಸುಂಡೆಗಳಿಂದ ನಮಗೆ ಗುಣವಾಯಿತು ಎಂಬುದಾಗಿ. ಸೊ ದೇವರಿಗೆ ಮಹಿಮೆಯಾಗಲಿ. ಇನ್ನೊಂದು ವಚನ ನಿಮಗೋಸ್ಕರ, ಪೇತ್ರನು ಬರೆದ ಮೊದಲನೇ ಪುಸ್ತಕ 2ನೇ ಅಧ್ಯಾಯ 24ನೇ ವಚನ. ನಾವು ಪಾಪದ ಪಾಲಿಗೆ ಸತ್ತು ನೀತಿವಂತರಾಗಿ ಜೀವಿಸುವಂತೆ ಆತನು ನಮ್ಮ ಪಾಪಗಳನ್ನು ತಾನೇ ತನ್ನ ದೇಹದಲ್ಲಿ ಹೊತ್ತುಕೊಂಡು ಮರಣದ ಕಂಬವನ್ನು ಏರಿದನು, ಆತನ ಬಾಸುಂಡೆಗಳಿಂದ ನಿಮಗೆ ಗುಣವಾಯಿತು ಎಂಬುದಾಗಿ ನಾವು ನೋಡುತ್ತೇವೆ. ಸೊ ಕರ್ತನಾದ ಯೇಸು ಕ್ರಿಸ್ತನು ಅನುಭವಿಸಿದಂಥ ಆ ನೋವು, ಆ ಗಾಯಗಳು ಅದು ಮಾನವರ ಒಂದು ಮೇಲಿಗಾಗಿಯೇ ಎಂಬುದಾಗಿ ನಾವು ನೋಡುತ್ತೇವೆ. ಸೊ ದೇವಾದಿ ದೇವನಾಗಿರುವ ದೇವರಿಗೆ ಮಹಿಮೆ ಉಂಟಾಗಲಿ. ಕ್ರಿಸ್ತ ಜಯಂತಿಗಿಂತ ಮುಂಚಿತವಾಗಿ ಕ್ರಿಸ್ತನ ಕುರಿತಾಗಿ ಹೇಳಲ್ಪಟ್ಟಂಥ ಒಂದು ವಾಗ್ದಾನ, ಈಕೆಯ ಸಂತಾನವು ನಿನ್ನ ತಲೆಯನ್ನು ಜಜ್ಜುವುದು, ನೀನು ಅದರ ಹಿಮ್ಮಡಿಯನ್ನು ಕಚ್ಚುವೆ.
ಇದರ ಕುರಿತಾಗಿ ನಾವು ಇದುವರೆಗೆ ಆಲಿಸಿದ್ದೇವೆ. ದಯವಿಟ್ಟು ಹೆಚ್ಚು ಹೆಚ್ಚು ದೇವರ ವಾಕ್ಯದ ಗೂಢಾರ್ಥಗಳನ್ನು, ಮರ್ಮಗಳನ್ನು ತಿಳಿದು ದೇವರಲ್ಲಿ ಆಳವಾಗಿ ಬೇರೂರಿ ದೇವರನ್ನು ಮಹಿಮೆಪಡಿಸಿರೆಂಬುದಾಗಿ ಹೇಳಲು ನಾನು ಇಷ್ಟಪಡುತ್ತೇನೆ. ದೇವಾದಿ ದೇವನು ಇಂಥ ಒಂದು ವಾಗ್ದಾನ, ಇಂಥ ಒಂದು ವಾಕ್ಯದ ಸಾರಾಂಶವನ್ನು ತಿಳಿಯುವಂಥ ಕೃಪೆಯನ್ನು ದೇವರು ನನಗೂ ನಿನಗೂ ದಯಪಾಲಿಸಿದರು. ದೇವರಿಗೆ ಮಹಿಮೆ ಉಂಟಾಗಲಿ. ಕೇಳಿದಂಥ ಈ ಸಂದೇಶವನ್ನು ದಯವಿಟ್ಟು ಇತರರಿಗೆ ಶೇರ್ ಮಾಡಿ. ನಮ್ಮ ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಸ್ವರ್ಗೀಯ ನಮ್ಮ ತಂದೆಯಾಗಿರುವ ದೇವರೇ, ನಿನ್ನ ಜನನದ ಕುರಿತಾಗಿ ಕರ್ತನೆ ಆದಿಕಾಂಡ 3ನೇ ಅಧ್ಯಾಯ 15ನೇ ವಚನದಲ್ಲಿ ಏದೇನ್ ತೋಟದಲ್ಲಿ ಪ್ರಥಮವಾಗಿ ಕರ್ತನೆ ವಾಗ್ದಾನವು ಕೊಡಲ್ಪಟ್ಟಿತು ಎಂಬುದಾಗಿ ನಾವು ನೋಡುತ್ತೇವೆ ಸ್ವಾಮಿ. ಹೌದು ದೇವರೇ, ಮನುಷ್ಯನು ಯಾವಾಗ ಕರ್ತನೆ ಅಪರಾಧಿಯಾಗಿ ನಿಂತನು, ಆ ಪಾಪಿಯಾಗಿರುವ ಮಾನವನನ್ನು ಕರ್ತನೆ ನೀನು ರಕ್ಷಿಸುವುದಕ್ಕಾಗಿ ಸ್ವಾಮಿ ವಾಗ್ದಾನವನ್ನು ಕೊಟ್ಟಿದ್ದಿ ಎಂಬುದಾಗಿ ಕರ್ತನೆ ಆದಿಕಾಂಡ 3ನೇ ಅಧ್ಯಾಯ 15ನೇ ವಚನದಲ್ಲಿ ನಾವು ನೋಡುವವರಾಗಿದ್ದೇವೆ ಸ್ವಾಮಿ. ಈಕೆಯ ಸಂತಾನವು ನಿನ್ನ ತಲೆಯನ್ನು ಜಜ್ಜುವುದು ಎಂಬುದಾಗಿ. ಹೌದು, ದೇವಾದಿ ದೇವನಾಗಿರುವ ದೇವರೇ ಕರ್ತನೆ, ನೀನು 2000 ವರ್ಷಗಳ ಹಿಂದೆ ಕರ್ತನೆ ಸ್ವಾಮಿ ನಿನ್ನ ಮುಂದೆ ಅಪರಾಧಿಯಾಗಿ ನಿಂತಿರುವ ಮಾನವನನ್ನು ರಕ್ಷಿಸುವುದಕ್ಕಾಗಿ ದೇವರೇ ಈ ಲೋಕಕ್ಕೆ ಮಾನವನಾಗಿ ಕರ್ತನೆ ನೀನು ಬಂದಿ, ಮಾನವನನ್ನು ಕರ್ತನೆ ಈ ಲೋಕಕ್ಕೆ ನೀನು ಬಂದು ಕರ್ತನೆ ಪ್ರಾಣವನ್ನು ಕೊಡುವುದರ ಮೂಲಕವಾಗಿ ಸ್ವಾಮಿ, ರಕ್ತವನ್ನು ಸುರಿಸುವುದರ ಮೂಲಕವಾಗಿ ಸ್ವಾಮಿ ಮಾನವನಿಗೆ ಕರ್ತನೆ ಅವನ ಅಪರಾಧದಿಂದ ನೀನು ಬಿಡುಗಡೆಯನ್ನು ಕೊಟ್ಟಿದ್ದಿ, ಅವನಿಗೆ ನಿತ್ಯ ಜೀವವನ್ನು ಕೊಟ್ಟಿದ್ದಿ ಎಂಬುದಾಗಿ ನಾವು ನೋಡುತ್ತೇವೆ ಸ್ವಾಮಿ. ಹೌದು ಕರ್ತನೆ, ಸಂದೇಶವನ್ನು ಆಲಿಸ್ತಿರುವಂಥ ಪ್ರಿಯ ನಿನ್ನ ಮಕ್ಕಳ ಜೀವನದಲ್ಲಿ ಕರ್ತನೆ ಸ್ವಾಮಿ ಹೊಸ ಬೆಳಕು ಕರ್ತನೆ ನವ ಜೀವನ ಉಂಟಾಗಲಿ ಎಂಬುದಾಗಿ ನಾವು ಬೇಡಿಕೊಳ್ಳುತ್ತೇವೆ ಸ್ವಾಮಿ. ಹೌದು ಕರ್ತನೆ, ಜೀವನದಲ್ಲಿ ಇರತಕ್ಕಂಥ ಅಂಧಕಾರಗಳನ್ನು ಅಳಿಸಿ ದೇವರೇ ಸ್ವಾಮಿ ನಿನ್ನ ಮಕ್ಕಳಿಗೆ ಹೊಸ ಬೆಳಕು, ಹೊಸ ಜೀವನವನ್ನು ಅನುಗ್ರಹಿಸಿ ಕರ್ತನೆ ಸ್ವಾಮಿ ನೀನು ನಡೆಸು ಎಂಬುದಾಗಿ ಬೇಡಿಕೊಳ್ಳುತ್ತೇವೆ. ಈ ರೀತಿ ಮಾಡಿದ್ದಕ್ಕಾಗಿ ನಿನಗೆ ಸ್ತೋತ್ರ. ಎಲ್ಲ ಸ್ತುತಿ ಘನ ಮಾನ ಮಹಿಮೆ ನಿನಗೆ ಸಲ್ಲಲಿ. ಈ ಪ್ರಾರ್ಥನೆ ಯೇಸುವೆ ನಿನ್ನ ನಾಮದಲ್ಲಿ ಸ್ತೋತ್ರಗಳೊಂದಿಗೆ ಬೇಡಿಕೊಳ್ಳುತ್ತೇವೆ. ಆಮೇನ್, ಆಮೇನ್. So praise the Lord. ಎಲ್ಲರಿಗೂ ತಿರುಗಿ ಕ್ರಿಸ್ತ ಜಯಂತಿಯ ಶುಭಾಶಯಗಳು. ದೇವರು ನಿಮ್ಮನ್ನು ಆಶೀರ್ವದಿಸಲಿ. Thank you.